ನನ್ನ ಸಮಸ್ತ ಕನ್ನಡದ ಕುಲ ಬಾಂಧವರಿಗೆ ಈ ನಿಮ್ಮ ಅಂತರಂಗದ ಬಂಧು ಮಾಡುತ್ತಿರುವ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ನಾನು ನನ್ನ ಶಕ್ತಿಗನುಸಾರವಾಗಿ ಎಲ್ಲರಿಗೂ ಒಂದೊಂದು ಕನ್ನಡದ ಪುಸ್ತಕವನ್ನು ಕಾಣಿಕೆಯಾಗಿ ಕೊಟ್ಟು ಈ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇನೆ. ಇದು ನಿಮಗೂ ಸ್ಫೂರ್ತಿ ಕೊಟ್ಟರೆ ಬಹಳ ಸಂತೋಷ.
ತುಂಬ ತುಂಬ ಧನ್ಯವಾದಗಳು. ಕನ್ನಡಕ್ಕೋಸ್ಕರ ಬಾಳಿ, ಕನ್ನಡವೇ ಉಸಿರು, ಕನ್ನಡವೇ ಹಸಿರು.
ಕನ್ನಡದ ಮಕ್ಕಳೆಲ್ಲ ಬನ್ನಿ, ತಗೊಳ್ಳಿ ಈ ಪುಸ್ತಕವನ್ನು. ಓದ್ಬೇಕು ನೀವು, ಆಯಿತಾ? ಓದ್ಬಿಟ್ಟು
ಬೇರೆಯವ್ರಿಗೆ ಕೊಡ್ಬೇಕು.
ಮತ್ತೊಬ್ರಿಗೆ ಕೊಡಬೇಕು ಓದೋದಕ್ಕೆ. ಕನ್ನಡವನ್ನು ಬೆಳೆಸ್ಬೇಕು. ಕನ್ನಡವನ್ನು ಬೆಳೆಸೋದಕ್ಕೆ ಒಂದು ಸಾಹಿತ್ಯದಿಂದ ಮಾತ್ರ ಸಾಧ್ಯ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ನಿಮಗೆ.
ಎಲ್ಲರೂ ಕನ್ನಡವನ್ನೇ ಓದಲಿ, ಕನ್ನಡವನ್ನೇ ಮಾತಾಡಲಿ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ನಿಮಗೆ.
ನನ್ನ ತನು ಮನ ಕನ್ನಡ.
ನಮಸ್ಕಾರ ಸರ್, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ನಮಸ್ಕಾರ. ಏನಪ್ಪ ಇದು?
ರಾಜ್ಯೋತ್ಸವದ ಕೊಡುಗೆ ಸರ್.
ತುಂಬ ಸಂತೋಷ ಸಂತೋಷ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಜೈ ಕರ್ನಾಟಕ ಮಾತೆ. ಹೆಮ್ಮೆಯಿಂದ ಹೇಳು ನಾ ಭಾರತೀಯನೆಂದು, ಎದೆ ತಟ್ಟಿ ಹೇಳು ನಾ ಕನ್ನಡಿಗನೆಂದು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕನ್ನಡವೇ ಸತ್ಯ.
ಕನ್ನಡವೇ ನಿತ್ಯ.
ನಿಮ್ಮ ಅಂತರಂಗದ ಬಂಧು ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.